ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾವೀಗ ಎಲ್ಲಿಗೆ ಹೋಗ್ತಿರೋದು ಗೊತ್ತುಂಟ? ನಾವು ಚೆನ್ನಕೇಶವ ದೇವಸ್ಥಾನಕ್ಕೆ ಹೋಗ್ತಿರೋದು. ಯಾಕೆಂತ ಹೇಳಿದರೆ ನಾಳೆ ಗಣೇಶ್ ಚತುರ್ಥಿ ಉಂಟಲ್ಲ, ಗಣೇಶ್ ಚತುರ್ಥಿಯ ಪರವಾಗಿ ಇವತ್ತು ಚೆನ್ನಕೇಶವ ದೇವಸ್ಥಾನದಲ್ಲಿ ಆಟೋಟ ಸ್ಪರ್ಧೆಗಳನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಹೋಗುವ, ಭಾಗವಹಿಸುವ, ಎಂಜಾಯ್ ಮಾಡುವ ಅಂತ ಹೇಳಿಕೊಂಡು ಚೆನ್ನಕೇಶವ ದೇವಸ್ಥಾನಕ್ಕೆ ಹೊರಟದ್ದು. ನಾನು ಈ ವಿಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡಿದ್ರು ಕೂಡ ಸ್ಪರ್ಧೆಗಳು ಇದ್ದದ್ದು ಮೊನ್ನೆ ಸಂಡೇ, ನಮಗೆ ಎಡಿಟ್ ಎಲ್ಲ ಮಾಡಿ ವಾಯ್ಸ್ ಎಲ್ಲ ಕೊಟ್ಟಾಗೋ ಟೈಮ್ ಆಗ್ತದಲ್ಲ, ಹಾಗಾಗಿ ನಾನು ಇವತ್ತು ಅಪ್ಲೋಡ್ ಮಾಡ್ತಿರೋದಷ್ಟೇ. ಮತ್ತೆಂತ ಗೊತ್ತುಂಟ, ಇನ್ನು ಮುಂದೆ ವಿಡಿಯೋದಲ್ಲಿ ನಾನು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತೇನೆ ಆಯ್ತಾ. ಯಾಕೆಂತ ಮೊನ್ನೆ ನಮ್ಮ ಯಜಮಾನರು ವಿಡಿಯೋ ನೋಡಿಕೊಂಡು ಹೇಳಿಕೊಂಡಿದ್ರು, ಸ್ವಲ್ಪ ಸ್ಲೋ ಮಾತಾಡು ಮಾರೈತಿ, ಉಸಿರು ಕಟ್ಟುತ್ತಾ ಉಂಟು ಅಂತ ಹೇಳಿಕೊಂಡು. ಹಾಗಾಗಿ ನಾನು ಇನ್ನು ಮುಂದೆ ಸ್ವಲ್ಪ ಸ್ಲೋ ಮಾತಾಡುವ ಅಂತ, ಯಾಕಂತಂದ್ರೆ ಅವರಿಗೆ ಉಸಿರು ಕಟ್ಟಿದ್ರೆ ಮತ್ತೆ ನಮಗೇನೆ ಕಷ್ಟ ಅಲ್ಲ, ಅದಕ್ಕೋಸ್ಕರ ನಾನು ಇನ್ನು ಮುಂದೆ ಸ್ವಲ್ಪ ಸ್ಲೋ ಮಾತಾಡ್ತೇನೆ ಆಯ್ತಾ. ಹಾಗೆ ದೇವಸ್ಥಾನದ ಒಳಗಡೆ ಬಂದು ನೋಡುವಾಗ ಇಲ್ಲಿ ನೂಕು ನುಗ್ಗಲಾಗ್ತುಂಟು. ಎಂತ ಗೊತ್ತುಂಟ, ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಹೆಸರು ಕೊಡ್ಲಿಕ್ಕೋಸ್ಕರ ನಾನು ಬಿಡ್ತೇನೆ, ಮತ್ತೆ ಒಂದು ಇಬ್ಬರನ್ನು ನೂಕಿ ಹಾಕಿ ನಾನು ಕೂಡ ಓಡಿ ಹೋಗಿ ಹೆಸರು ಕೊಟ್ಟು ಬಂದೆ. ಹಾಗೆ ಬಂದು ಹೊರಗಡೆ ಬರುವಾಗ, ಹೊರಗಡೆ ಅಲ್ಲ ಅಲ್ಲೇ ಈ ಕಡೆ ಬರುವಾಗ ನನ್ನ ಒಂದು ಹಳೆಯ ಫ್ರೆಂಡ್ ಸಿಕ್ಕಿದ್ಲು, ಒಂದು ಹತ್ತು ಹದಿನೈದು ವರ್ಷದ ಹಳೆಯ ಫ್ರೆಂಡ್. ಅವಳೊಟ್ಟಿಗೆ ಮಾತಾಡಿ ಈಚೆ ತಿರುಗುವಾಗ ಇವರು ನಮ್ಮ ಫಾಲೋವರ್ಸ್ ಕೂಡ ಹೌದು, ಮತ್ತೆ ನಮ್ಮ ವಿಡಿಯೋವನ್ನು ನೋಡಿ ಖುಷಿಯಾಗಿ ಅವರು ಕೂಡ ಒಂದು ಚಾನೆಲ್ ಓಪನ್ ಮಾಡಿದಾರಂತೆ. ಹಾಗೆ ಅದನ್ನೆಲ್ಲ ಹೇಳಿದ್ರು, ಮಾತಾಡಿದ್ರು, ತುಂಬಾ ಖುಷಿ ಆಯ್ತು ನನಗೆ ಮಾತ್ರ. ಹಾಗೆ ಅವರೊಟ್ಟಿಗೆ ಮಾತಾಡಿ ಈಚೆ ತಿರುಗುವಾಗ ಇವರು ನಮ್ಮ ಹಳೆಯ ಪರಿಚಯ ಕೂಡ ಹೌದು, ಮತ್ತೆ ನಮ್ಮ ಫಾಲೋವರ್ಸ್ ಕೂಡ. ಅವರ ಮಗನಿಗೆ ನನ್ನ ವಿಡಿಯೋ ಅಂದ್ರೆ ಭಾರಿ ಇಷ್ಟ ಅಂತೆ. ನಮ್ಮ ವಿಡಿಯೋ ಬಂದ ಕೂಡಲೇ ಎರಡೆರಡು ಮೂರು ಮೂರು ಸಲ ವಿಡಿಯೋವನ್ನೇ ನೋಡ್ತಾ ಇರ್ತಾನಂತೆ. ಹಾಗೆ ಅದನ್ನೆಲ್ಲ ಹೇಳುವಾಗ ಒಂಥರ ತುಂಬಾ ಖುಷಿ ಆಗ್ತದೆ ಮಾತ್ರ, ಇಷ್ಟೊಂದು ಇಷ್ಟಪಟ್ಟು ನಮ್ಮ ವಿಡಿಯೋವನ್ನು ನೋಡ್ತಾರಲ್ಲ ಅಂತ ಹೇಳ್ಕೊಂಡು ತುಂಬಾ ಖುಷಿ ಆಯ್ತು ಮಾತ್ರ. ಹಾಗೆ ಅವರ ಜೊತೆ ಎಲ್ಲ ಮಾತಾಡಿ ಈ ಕಡೆ ಬರುವಾಗ ಇಲ್ಲಿ ಚಿಕ್ಕ ಮಕ್ಕಳಿಗೆ L K G U K G ಮಕ್ಕಳಿಗೆ ಇದು ಕಾಳು ಹೆಕ್ಕುವ ಸ್ಪರ್ಧೆ ಆಗ್ತಾ ಇತ್ತು. ಒಂದೊಂದು ಮಕ್ಕಳು ಬೀಳಿಸ್ಕೊಂಡು ಚೆಲ್ಲಿಕೊಂಡು ಹಾಗೆಲ್ಲ ಹೆಕ್ಕಿಕೊಂಡಿದ್ರು. ಅದರಲ್ಲಿ ನನಗೆ ಈ ಒಂದು ಚಿಕ್ಕ ಹುಡುಗನನ್ನು ಮಾತ್ರ ತುಂಬಾ ಖುಷಿ ಆಯ್ತು ಮಾತ್ರ. ಅವನು ನೋಡಿ ಯಾರ ರಗಳೆಗೆ ಕೂಡ ಇಲ್ಲ ನೋಡಿ, ಏರಿನ ರಗಳೆಲ್ಲ ಬುಡ್ಚಿ ಏರಿನ ಕಿರಿಕಿರಿಲ್ಲ ಬುಡ್ಚಿ ಅಂತ ಹೇಳಿಕೊಂಡು ಅದು ಸೈಡಲ್ಲಿ ಹೇಗೆ ಹೆಕ್ಕುತ್ತಾನೆ ಅಂತ ಹೇಳಿದ್ರೆ ಹೆಕ್ಕುತ್ತಾನೆ, ಅದನ್ನು ವಾಪಸ್ ಚೆಲ್ತಾನೆ, ಅಂದ್ರೆ ಬೀಳಿಸ್ತಾನೆ, ವಾಪಸ್ ಅದೇ ಕಡಲೆಯನ್ನು ಹೆಕ್ಕುತ್ತಾನೆ. ಏರಿನ ರಗಾಳೆ ಜಾಯನ ತಿಗಾಯ ಮಾರ್ರೆ, ಖುಷಿ ಆಯ್ತು ಮಾತ್ರ. ಎಷ್ಟೊಂದು ಮುಗ್ಧರಲ್ಲ ಮಕ್ಕಳು ಕೂಡ. ಆದ್ರೂ ಕೂಡ ಉಂಟಲ್ಲ ಅವನಿಗೆ ಇದು ಕಾಂಪಿಟೇಷನ್ ಅಂತ ಹೇಳುವಂತ ತಲೆಯಲ್ಲಿ ಉಂಟು, ಅದನ್ನು ಹೆಕ್ಕಿ ವಾಪಸ್ ಮಧ್ಯ ಮಧ್ಯದಲ್ಲಿ ಹೋಗಿ ಹೆಕ್ಕಿಕೊಂಡಿದ್ದ. ಅದೊಂಥರ ಖುಷಿ ಆಗ್ತಿತ್ತು ಮಾತ್ರ ಮಕ್ಕಳನ್ನು ನೋಡುವಾಗ. ಹಾಗೆ ಕಾಳು ಹೆಕ್ಕುವ ಸ್ಪರ್ಧೆ ಎಲ್ಲ ಆಗಿ ದೇವಸ್ಥಾನಕ್ಕೆ ಮೇಲ್ಗಡೆ ಬಂದು ನೋಡುವಾಗ ಈ ಮೇಡಮ್ ಒಬ್ರು ಉದ್ದಕ್ಕೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ. ಎಂತಂತ ನೋಡುವಾಗ ಚಿತ್ರಕ್ಕೆ ಬಣ್ಣ ತುಂಬುವ ಸ್ಪರ್ಧೆ, ಬಣ್ಣ ತುಂಬುದಲ್ಲ ಬಣ್ಣ ಹಚ್ಚುದು, ತುಂಬುದು ಅಂತ ಹೇಳಿದ್ರೆ ಎಂತ ಮಾರ್ರೆ, ತುಂಬುದು ಅಂತ ಹೇಳಿದ್ರೆ ಬುಟ್ಟಿಗೆ ಮಣ್ಣು ತುಂಬುದು, ತುಂಬುದಲ್ಲ ಬಣ್ಣ ಹಚ್ಚುವ ಸ್ಪರ್ಧೆ ಇಲ್ಲಿ ಆಗ್ತಾ ಇತ್ತು. ಮಕ್ಕಳು ಒಬ್ರೊಬ್ರು ಬರ್ತಾನೆ ಇದ್ರು, ಈ ಪೇಪರ್ ಕೊಟ್ಟುಕೊಂಡೇ ಇದ್ರು, ಹಾಗೆ ಆಗ್ತಾ ಇತ್ತು. ಒಂದು ಒಂದು ಗಂಟೆಯಿಂದ ಪಾಪ ಆ ಮೇಡಮ್ ಹೋಗ್ಕೊಂಡು ಬಂದ್ಕೊಂಡು ಹೋಗ್ಕೊಂಡು ಬಂದುಕೊಂಡೇ ಇದ್ರು. ಅವರ ಸಂಜೆ ಹೋಗಿ ಅವರ ಕಾಲಿಗೆ ಪಂಚವಲ್ಲಿ ತೈಲ ಹಾಕಿ ಕೂತ್ಕೊಳ್ಬೇಕಷ್ಟೇ ಮಾರ್ರೆ, ಅಷ್ಟು ಹೊತ್ತಾಗಿತ್ತು ಪಾಪ ಅವರಲ್ಲಿ ನಿಂತು ನಿಂತು. ಅಂದ್ರೆ ಮಕ್ಕಳಿಗೆ ಗೊತ್ತಿರುವುದಿಲ್ಲ ಅಲ್ಲ, ವಾಪಸ್ ವಾಪಸ್ ಬರ್ತಾನೇ ಇದ್ದಾರೆ. ಆದ್ರೆ ಕೆಲವು ಮಕ್ಕಳು ಮಾತ್ರ ಚಂದ ಬಣ್ಣ ತುಂಬಿದ್ದಾರೆ ಆಯ್ತು. ಇದು ನೋಡಿ ನನ್ನ ಫ್ರೆಂಡಿನ ಮಗಳು, ಅವಳ ತಮ್ಮನ ಮಗಳು ಸುರ್ ಸುರ್ವಿ. ಇದು ನೋಡಿ ನಮ್ಮ ಫಾಲೋವರ್ಸ್ ಚಾನೆಲ್ ಉಂಟು ಅಂತ ಹೇಳಿ ಅವರ ಮಗಳು ಇವಳು. ಕೆಲವರು ನೀಟಾಗಿ ಬಣ್ಣವನ್ನು ಹಚ್ಚಿದ್ರು, ಕೆಲವರು ಒಟ್ಟು ಗೊತ್ತಿಲ್ಲಲ್ಲ ಪಾಪ, ಕಾಲಿಗೆ ಹಸಿರು ಕಲರು, ಕೈಗೆ ಕೆಂಪು ಕಲರು ಈ ತರ ಎಲ್ಲ ಹಚ್ಚಿದ್ರು. ಕೆಲವು ಮಕ್ಕಳೆಲ್ಲ ಗೊತ್ತು ಗೊತ್ತುಂಟು, ನೀಟಾಗಿ ಬಣ್ಣವನ್ನು ಹಚ್ಚಿದ್ರು ಮಾತ್ರ. ಹಾಗೆ ಮಕ್ಕಳನ್ನು ವಿಡಿಯೋ ಮಾಡಿಕೊಂಡು ಈಚೆ ತಿರುಗುವಾಗ ಇವರು ನಮ್ಮ ಫಾಲೋವರ್ಸ್ ಅಂತೆ, ಉಬ್ಬರಡ್ಕದವರಂತೆ. ಹಾಗೆ ಅವರು ಸಿಕ್ಕಿ ಮಾತಾಡಿದ್ರು, ನಿಮ್ಮ ವಿಡಿಯೋ ನೋಡ್ತೇವೆ, ತುಂಬಾ ಖುಷಿ ಆಗ್ತದೆ ಅಂತೆಲ್ಲ ಮಾತಾಡಿಸಿದ್ರು. ಹಾಗೆ ಅವರು ಮಾತಾಡಿಸುವಾಗ ತುಂಬಾ ಖುಷಿ ಆಗ್ತದೆ ಮಾತ್ರ, ಎಲ್ಲರೂ ನಮ್ಮನ್ನೊಂದು ಗುರುತು ಹಿಡಿದು ಮಾತಾಡಿಸ್ತಾರಲ್ಲ ಅಂತ ಹೇಳಿಕೊಂಡು. ಹಾಗೆ ಅವರೊಟ್ಟಿಗೆ ಮಾತಾಡಿ ಈಚೆ ತಿರುಗುವಾಗ ಮಕ್ಕಳು ಗೋಣಿಯೊಳಗೆ ಕಾಲು ಹಾಕಿಕೊಂಡು ಓಡ್ತಾ ಇದ್ದಾರೆ. ನಾನು ಮಕ್ಕಳೊಟ್ಟಿಗೆ ಹೇಳಿದೆ, ಓ ಮಕ್ಕಳು, ನಿಮಗೆ ಗೋಣಿಯೊಳಗೆ ಕಾಲು ಹಾಕಿಕೊಂಡು ಓಡಿದ್ರೆ ನಿಮಗೆ ಬೇಗ ಓಡ್ಲಿಕ್ಕೆ ಆಗುದಿಲ್ಲ, ಆ ಗೋಣಿಯನ್ನು ಹೆಕ್ಕಿ ಬಿಸಾಡಿ ಹಾಗೇನೆ ಓಡಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ನನ್ನೊಟ್ಟಿಗೆ ನನ್ನ ಫ್ರೆಂಡ್ ಇದ್ಲು, ಅವಳು ನನ್ನ ತಲೆಗೆ ಒಂದು ಕುಟ್ಟಿ ಹೇಳಿದ್ಲು, ಅದು ಗೋಣಿ ಚೀಲ ಓಟ, ಮರ್ಯಾದೆಯಲ್ಲಿ ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ, ನೀವೊಮ್ಮೆ ಬಾಯಿ ಮುಚ್ಚಿ ನಿಲ್ಲಿ ಅಂತ ಹೇಳಿದ್ಲು. ಅವಳು ತಲೆಗೆ ಕುಟ್ಟಿದ ಫೋರ್ಸಲ್ಲಿ ಬಗ್ಗುವಾಗ ನಂಗೆ ಕಂಡದ್ದು ಇಲ್ಲಿ ನಮ್ಮ ಫಾಲೋವರ್ಸ್ ಮಗಳೊಬ್ಳು. ಇವಳಿಗೆ ನಮ್ಮ ವಿಡಿಯೋ ಅಂದ್ರೆ ತುಂಬಾ ಇಷ್ಟ ಅಂತೆ. ವಿಡಿಯೋ ಬಂದ ಕೂಡಲೇ ಮೊಬೈಲ್ ಹಿಡ್ಕೊಂಡು ಓಡಿ ಬಂದು ಅಮ್ಮನ ಕೈಯಲ್ಲಿ ಕೊಡ್ತಾಳಂತೆ, ಅವರ ವಿಡಿಯೋ ಬಂತು ನೋಡಿ ನೋಡಿ ಅಂತ ಹೇಳಿಕೊಂಡು. ಹಾಗೆ ಅವಳೊಟ್ಟಿಗೆ ಮಾತಾಡಿಸಿ ಈಚೆ ತಿರುಗಿ ನೋಡುವಾಗ, ಈಚೆ ತಿರುಗಿ ಅಲ್ಲ ಅಲ್ಲೇ ನಿಂತುಕೊಂಡು ನೋಡುವಾಗ ಇದು ಚೇಳು ಓಟ ಅಂತೆ. ಈ ಚೇಳು ಓಟದಿಂದ ಪಾಪ ಅವನ ಮೂವತ್ತೆರಡು ಹಲ್ಲು ಉದುರದೆ ಪುಣ್ಯ ಮಾರೆ ಬಿದ್ದು. ಅದಾದ ನಂತರ ಹುಡುಗಿಯರ ಇದು ಎಂತ ಗೋಣಿ ಚೀಲ ಓಟ ಆಗ್ತಾ ಇತ್ತು ನೋಡಿ, ಹೇಗೆ ಬರ್ತಾರೆ ತಕಡ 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 ಅಂತ ಹಾರಿಕೊಂಡು ಹಾರಿಕೊಂಡು ಬರ್ತಿದ್ದಾರೆ. ಈ ಪ್ಲೇಸಲ್ಲಿ ನಾವೇ ಇರ್ತಿದ್ರೆ ನಮ್ಮ ಸೊಂಟನೇ ಮುರಿದು ಹೋಗ್ತಿತ್ತ ಅಂತ ಕಾಣ್ತದೆ. ಅದಾದ ನೋಡಿ ನಂತರ ನೋಡಿ ಇಲ್ಲಿ ಗಣಪತಿಗೆ ಬಣ್ಣ ಹಚ್ಚುವ ಇದು ಸ್ಪರ್ಧೆ ಮುಗ್ದಿತ್ತು. ಬಾರಿ ಚಂದ ಇವಳು ಬಣ್ಣ ಹಚ್ಚಿದಾಳೆ ಮಾತ್ರ. ಹಾಗೆ ಈಚೆ ಬಂದು ನೋಡುವಾಗ ನಾನು ಯೋಚನೆ ಮಾಡುದು, ಇವಳೆಂತಪ್ಪ ರಟ್ಟೆಲ್ಲ ಇಟ್ಟುಕೊಂಡು ಎಂತ ಎಕ್ಸಾಮ್ ಬರೀತಿದ್ದಾಳ ದೇವಸ್ಥಾನದಲ್ಲಿ ಕೂತುಕೊಂಡು ಅಂತ ಹೇಳಿಕೊಂಡು ನೋಡಿದ್ರೆ ಇದೆಂತ ಅಂತ ಹೇಳಿದ್ರೆ ದುಂಡಕ್ಷರ ಸ್ಪರ್ಧೆ. ಇದು ಎಷ್ಟು ನಾಲ್ಕರಿಂದ ಏಳನೇ ತರಗತಿ ಮಕ್ಕಳಿಗ ಏನು ಅಂತೇಳಿ ಗೊತ್ತಿಲ್ಲ, ದುಂಡಕ್ಷರ ಸ್ಪರ್ಧೆ ಇದ್ರು. ಎಷ್ಟು ಮಕ್ಕಳು ಇದ್ರು ಗೊತ್ತುಂಟ ಭಾಗವಹಿಸ್ಲಿಕ್ಕೆ, ತುಂಬಾ ಮಕ್ಕಳು ಭಾಗವಹಿಸಿದ್ದಾರೆ ಮಾತ್ರ. ಇವರು ಮೇಡಮ್ ಕೂಡ ನಮ್ಮ ಫಾಲೋವರ್ಸ್, ಇವರು ನೋಡಿದ ಕೂಡಲೇ ಹೇಳಿದ್ರು, ಚಿಂತು ನೀನು ಕೂಡ ಭಾಗವಹಿಸ್ತೀಯ ಅಂತ ಹೇಳ್ಕೊಂಡು. ನಾನು ಹೇಳಿದ ಒಂದು ನಾಲ್ಕು ವರ್ಷಕ್ಕೆ ಮೊದಲಾದ್ರೆ ಭಾಗವಹಿಸ್ತಿದ್ದೆ ಮೇಡಮ್, ಈಗ ಪಿ ಯು ಸಿ ಅಲ್ಲ ಅಂತ ಹೇಳಿಕೊಂಡು. ಹಾಗೆ ಈ ಕಡೆ ಬಂದು ನೋಡುವಾಗ ಇಲ್ಲಿ ಗಣಪತಿಯನ್ನು ಬಿಡಿಸುವ ಇದು ಸ್ಪರ್ಧೆ ಆಗ್ತಾ ಇತ್ತು. ಅಯ್ಯೋ ರಾಮ, ಗಣಪತಿ ಏನಾದ್ರೂ ಇವರು ಗಣಪತಿಯನ್ನು ಬಿಡಿಸುವುದನ್ನು ನೋಡ್ತಿದ್ರೆ ಉಂಟಲ್ಲ, ದೇವರೇ ಗಣಪತಿ ತಿರುಗಿಸಿದ ವಾಪಸ್ ಹೋಗ್ತಿತ್ತು ಮಾರ್ರೆ. ಆ ತರ ಕೆಲವೊಂದೊಂದು ಮಕ್ಕಳು ಬಿಡಿಸ್ತಿದ್ರು. ಅದು ಕಾಲ ಸೊಂಡಿಲ ಕಿವಿಯ ಎಂತಂತೇಳಿ ಗೊತ್ತಾಗ್ತಿರ್ಲಿಲ್ಲ ಅಂತ. ಕೆಲವು ಮಕ್ಕಳು ಕಿವಿಯೆಲ್ಲ ಬಿಡಿಸಿದ್ರು, ಬಕೆಟಿನ ಹಾಗೆ ಇತ್ತು. ಆದ್ರೆ ಕೆಲವೊಂದೊಂದು ಮಕ್ಕಳು ಮಾತ್ರ ನೀಟಾಗಿ ಬಿಡಿಸಿದ್ರು. ಗಣಪತಿಯ ಮುಖ ಮಾತ್ರ ಕೆಲವರದು ಚಪ್ಪಟಾಕೊಂಡಿತ್ತು.
ಇತ್ತು. ಕೆಲವರ ಗಣಪತಿದು ಹೊಟ್ಟೆನೇ ಇರಲಿಲ್ಲ, ಆ ಥರ ಎಲ್ಲ ಇತ್ತು ಮಾತ್ರ. ತುಂಬ ಮಕ್ಕಳು ಭಾಗವಹಿಸಿದ್ರು. ಮಕ್ಕಳಿಗೆ ಇಷ್ಟ ಇಲ್ಲದಿದ್ರು ಕೂಡ ಅಮ್ಮಂದ್ರು ಇರ್ತಾರಲ್ಲ, ಹೋಗಿ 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 ಗಣಪತಿ ಬಿಡಿಸಿ ಬಿಡಿಸಿ, ಏನಾದರೂ ಪ್ರೋತ್ಸಾಹಕ ಬಹುಮಾನ ಸಿಕ್ಕಿದ್ರು ಆಗ್ತದಲ್ಲ, ಆ ಥರ ಎಲ್ಲ ಕಳಿಸುವವರು ಇದ್ದಾರಲ್ಲ, ಅಂಥ ಮಕ್ಕಳು ಪಾಪ ಯಾವ ಒಂದು ಗಣಪತಿಗೆ ಯಾವ ಶೇಪ್ ಅಂತ ಗೊತ್ತಿಲ್ಲದೆ ಒಟ್ಟು ಬಿಡಿಸಿ ಎಲ್ಲ ಇಟ್ಟಿದ್ರು. ಹಾಗೆ ಅವರದೆಲ್ಲ ವಿಡಿಯೋ ಮಾಡಿಕೊಂಡು ಈ ಕಡೆ ಬಂದು ನೋಡುವಾಗ ಇವರು ಮೇಡಮ್, ಇವರು ಕೂಡ ನಮ್ಮ ಫಾಲೋವರ್ಸ್, ಇವರು ಫಸ್ಟ್ಗೆ ಸಿಕ್ಕಿ ತುಂಬ ಮಾತಾಡಿಸಿದ್ರು ಮಾತ್ರ. ಚಿಂತು ಖುಷಿ ಆಗ್ತದೆ ಹಾಗೆ ಹೀಗೆ ಅಂತೆಲ್ಲ ತುಂಬ ಮಾತಾಡಿಸಿದ್ರು. ಈ ಥರ ಮಾತಾಡಿಸುವಾಗ ನಮಗೊಂಥರ ತುಂಬ ಖುಷಿ ಆಗ್ತದೆ ಮಾತ್ರ, ಮಾತಾಡಿಸ್ತಾರಲ್ಲ ಅಂತ ಹೇಳ್ಕೊಂಡು. ಹಾಗೆ ಅವರನ್ನೆಲ್ಲ ಮಾತಾಡಿಸಿ ಈ ಕಡೆ ಬಂದು ನೋಡುವಾಗ ಇಲ್ಲಿ ಕಷಾಯ ಕೊಡ್ತಿದ್ರು. ಇದು ಎಂತ ಕಷಾಯ ಅಂತ ಹೇಳಿದ್ರೆ ಎಂತ ಅಂತ ಗೊತ್ತಿಲ್ಲ, ನಾನು ಕುಡಿಲಿಲ್ಲ ಕಷಾಯ ಅಲ್ಲ ಅಂತ. ಇವರು ಮೇಡಮ್ ಒಂದು ಟೈಮಲ್ಲಿ ನಮಗೆ ತುಂಬ ಒಂಥರ ಹೆಲ್ಪ್ ಒಂಥರ ಮಾಡಿದ್ದಾರೆ ಇವರು. ಹಾಗೆ ಅವರನ್ನು ಎಲ್ಲ ಮಾತಾಡಿಸಿ ಹಾಗೆ ಆಚೆ ಎಲ್ಲ ಬಂದು ನೋಡುವಾಗ ಎಂತಾಗ್ತಿತ್ತು ಅಂತೇಳಿದ್ರೆ ಹಣತೆ ಉರಿಸುವ ಸ್ಪರ್ಧೆ ಆಗ್ತಿತ್ತು. ಇದು ಏಳರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಆಗಿರ್ಬೇಕು ಹಣತೆ ಉರಿಸುವ ಸ್ಪರ್ಧೆ. ಹೈಯೆಸ್ಟ್ ಉರಿಸುವುದು ಅಂತ ಹೇಳಿದ್ರೆ ಆರು ಆರು ಎಂಟು ಉರಿಸಿದಾರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಫ್ಯಾನಿದ್ದು ಗಾಳಿ ಬರ್ತಾ ಇತ್ತು, ಹಾಗಾದ ಕಾರಣ ಸರಿಯಾಗಿ ಅವರಿಗೆ ಉರಿಸ್ಲಿಕ್ಕೆ ಆಗದಿಲ್ಲ. ಆದ್ರೂ ಕೂಡ ಹೈಯೆಸ್ಟ್ ಆರು ಏನೋ ಉರಿಸಿದ್ದಾರೆ. ಜಾಸ್ತಿ ಉರಿಸಿದವರು ಅಂದ್ರೆ ಐದು, ಐದಕ್ಕಿಂತ ಜಾಸ್ತಿ ಉರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಕಷ್ಟದಲ್ಲಿ ಒಂದು ಕೆಲವು ಮಕ್ಕಳು ಆರು ಏಳು ಏನೋ ಉರಿಸಿದ್ದಾರೆ ಅಷ್ಟೇ. ಅದ ಆದ ನಂತರ ಈಚೆ ಬಂದು ನೋಡುವಾಗ ಸಣ್ಣ ಮಕ್ಕಳಿಗೆ ಬಕೆಟಿಗೆ ಬಾಲ್ ಹಾಕೋ ಸ್ಪರ್ಧೆ ಆಗ್ತಿತ್ತು. ನನಗೆ ಇಲ್ಲಿ ಒಂದು ಡೌಟ್ ಆಯಿತು, ಬಕೆಟಿಗೆ ಬಾಲ್ ಹಾಕೋ ಸ್ಪರ್ಧೆ ಅಮ್ಮನಿಗಿದ್ದದ ಮಗಳಿಗಿದ್ದದ ಅಂತ ಹೇಳಿಕೊಂಡು. ಮಗಳು ಪಾಪ ಕೂಗ್ತಿದ್ಲು, ಅಮ್ಮ ಬಾಲಕ್ ಮಗಳೇ ಬಾಲಕ್ ಮಗಳೇ ಅಂತ ಹೇಳಿ ಪಾಪ ಅಮ್ಮ ಬಾಲ್ ಹಾಕಿಸ್ತಿದ್ರು. ನಾನು ಈಗ ಅಮ್ಮನೇ ಕೈಯಲ್ಲಿ ಹಿಡಿದು ಬಾಲ್ ಏನಾದ್ರೂ ಹಾಕಿಸಿ ಬಿಡ್ತಾರ ಅಂತ ಹೇಳ್ಕೊಂಡು ಬಗ್ಗಿ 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 ನೋಡಿದೆ. ಇಲ್ಲ, ಪಾಪ ಮಗಳೇ ಹಾಕಿದ್ಲು, ಮತ್ತೆ ಅಮ್ಮ ಕರ್ಕೊಂಡು ಹೋದ್ರು. ಅದಾದ ನಂತರ ತರುಣಿಯರಿಗೆ ಹಣತೆ ಉರಿಸುವ ಸ್ಪರ್ಧೆ ಸ್ಟಾರ್ಟ್ ಆಯ್ತು. ಆಗ ಇದ್ದದ್ದು ಏಳರಿಂದ ಹತ್ತನೇ ತರಗತಿ ಮಕ್ಕಳಿಗೆ. ಈಗ ತರುಣಿಯರಿಗೆ, ನಮಗೆ ಮಹಿಳೆಯರಿಗೆ ಏನಿಲ್ಲ, ಮಹಿಳೆಯರಿಗೆಲ್ಲ ಮಾತೆಯರಿಗೆ ಏನು ಕೂಡ ಇರ್ಲಿಲ್ಲ. ಅದಕ್ಕೆ ನಾನು ಅಲ್ಲಿದ್ದವರ ಜೊತೆ ಒಬ್ಬರೊಟ್ಟಿಗೆ ಕೇಳಿದೆ, ಅಲ್ಲ ಮಹಿಳೆಯರಿಗೆ ಮಹಿಳೆಯರಿಗೆಲ್ಲ ಮಾತೆಯರಿಗೆ ಮಹಾಮಾತೆಯರಿಗೆ ಈ ತರ ಬತ್ತಿ ಉರಿಸುವ ಸ್ಪರ್ಧೆ ಹಣತೆ ಉರಿಸುವ ಸ್ಪರ್ಧೆ ಏನಿಲ್ವಾ ಕೇಳಿದೆ. ಆಗ ಅವರು ಹೇಳಿದ್ರು, ನಿಮಗೆ ಈ ತರ ಬತ್ತಿ ಉರಿಸುವ ಸ್ಪರ್ಧೆ ಬೇಕಾ? ನಿಮಗೆ ಮನೆಯಲ್ಲಿ ಗಂಡನ ಕಿಸೆಯಿಂದ ಹಣ ಕದ್ದು ಗಂಡನಿಗೆ ಬತ್ತಿ ಇಟ್ಟು ಅಭ್ಯಾಸ ಉಂಟಲ್ಲ, ಮತ್ತೆ ಯಾಕೆ ನಿಮಗೆ ಇಲ್ಲಿ ಬತ್ತಿ ಉರಿಸುವ ಸ್ಪರ್ಧೆ? ನಿಮಗೆ ಅಲ್ಲಿ ಲಕ್ಕಿ ಗೇಮ್ ನಡೀತಾ ಉಂಟು, ಹೋಗಿ ಅಲ್ಲಿ ನಿಮ್ಮ ಲಕ್ಕಿ ಹೇಗೆ ಉಂಟು ಅಂತ ಹೇಳಿಕೊಂಡು ಅಲ್ಲಿ ಗೊತ್ತಾಗ್ತದೆ, ಹೋಗಿ ಅಲ್ಲಿ ಸೇರಿಕೊಳ್ಳಿ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಲಕ್ ಏನೇ ಇದ್ರೂ ಅದು ನಮ್ಮ ಸೈಡಿಗೆನೇ ಇರುದು, ಲಕ್ ಬೇರೆಯವರ ಸೈಡಿಗೆ ಹೋಗುದೇ ಇಲ್ಲ, ನಾವೇ ಫಸ್ಟ್ ಬರ್ತೇವೆ ನೋಡ್ತಾ ಇರಿ ಅಂತ ಹೇಳಿ ಓಡಿ ಹೋಗಿ ಅಲ್ಲಿ ಲಕ್ಕಿ ಗೇಮಿಗೆ ಸೇರಿಕೊಂಡೆವು. ಎಂತ ಮಾರ್ರೆ, ಒಂದೇ ರೌಂಡಲ್ಲಿ ಪುಸ್ಕ್ ಅಂತೇಳಿ ಹೊರಗೆ ಬಂದದ್ದೇ ಅಲ್ಲ. ಇನ್ನು ಅಲ್ಲಿ ನಿಂತು ನಾಚಿಕೆ ಕೆಟ್ಟುಕೊಳ್ಳುವುದು ಬೇಡ ಅಂತ ಹೇಳಿ ಓಡಿ ಬಂದು ಊಟದ ಕ್ಯೂಗೆ ಸೇರಿಕೊಂಡೆವು.
ಊಟದ ಕ್ಯೂಗೆ ಸೇರಿಕೊಂಡದಲ್ಲ, ನನ್ನ ಫಾಲೋವರ್ಸ್ ನನ್ನನ್ನು ಮಧ್ಯದಲ್ಲಿ ಸೇರಿಸಿಕೊಂಡದ್ದಾಯ್ತಾ. ನಾನು ಕೇಳಿದ್ದೇನೆ, ಪೆಟ್ಟು ಬಿಡ್ಲಿಕ್ಕಿಲ್ಲಲ್ಲ ಮಧ್ಯಕ್ಕೆ ಬಂದು ನಿಂತುಕೊಂಡು ಅಂತ ಹೇಳ್ಕೊಂಡು. ಆಗ ಅವರು ಪೆಟ್ಟು ಬಿದ್ದರೆ ನಾನು ನಾನಿದ್ದೇನೆ, ನನ್ನ ಬೆನ್ನು ಕೊಡ್ತೇನೆ, ನೀವು ಬಂದು ನಿಂತುಕೊಳ್ಳಿ ಅಂತ ಹೇಳಿದರು. ಹಾಗೆ ಓಡಿ ಬಂದು ಊಟಕ್ಕೆ ಸೇರಿದೆ. ಊಟಕ್ಕೆ ಅಂತಂದರೆ ಅನ್ನ, ಸಾಂಬಾರು, ತಿಳಿಸಾರು, ಉಪ್ಪಿನಕಾಯಿ, ಪಲ್ಯ ಅಷ್ಟಿತ್ತು. ಅದಾದ ನಂತರ ಓಡಿ ಬಂದು ಕೆಳಗೆ ಬಂದು ನೋಡುವಾಗ ಚಿಕ್ಕ ಮಕ್ಕಳಿಗೆ ಎಂತ ನಾಲ್ಕು ಕಾಲಿನ ಓಟ ಆಗ್ತಾ ಇತ್ತು. ಎಲ್ಲ ಮಕ್ಕಳು ಓಡಿ ಬರ್ತಿದ್ರು. ಪಾಪ ಅದರಲ್ಲಿ ಈ ಒಂದು ಮಗುವನ್ನು ಬಿಟ್ಟಿದ್ರು. ಪಾಪ ಮನೆಯಲ್ಲಿ ಹರಿದುಕೊಂಡು ಹೋಗಿ ಅಭ್ಯಾಸ ಅಲ್ಲ ಇದು, ಪಾಪ ಮನೆಯಲ್ಲಿ ಹರಿದುಕೊಂಡು ಹೋದಾಗೆ ಹರಿದುಕೊಂಡು ಬರ್ತಾ ಉಂಟು ಮಾರ್ರೆ. ಖುಷಿ ಆಯ್ತು ಮಾತ್ರ ಆ ಮಗುವನ್ನು ನೋಡಿ. ಅದಾದ ನಂತರ ಈಚೆಯಲ್ಲಿ ಇದು ಬಲೂನು ಊದಿ ಒಡೆಯುವ ಸ್ಪರ್ಧೆ. ಮಕ್ಕಳು ತುಂಬ ಒಂದು ಹತ್ತು ಐವತ್ತರಿಂದ ಜಾಸ್ತಿ ಮಕ್ಕಳಿದ್ರು ಆಯ್ತಾ. ನಾನು ಎಲ್ಲಿ ಯಾರ ಬಲೂನು ಓಡಿತದೆ, ಯಾರ ಬಲೂನು ಓಡಿತದೆ ಅಂತ ಕಾದುಕೊಂಡಿದ್ದೆ. ಅಷ್ಟೊತ್ತಿಗೆ ನೋಡಿದ್ರೆ ಆಚೆಯಲ್ಲಿ ಒಂದು ಬಲೂನು ಒಡೆಯಿತು, ಫಸ್ಟ್ ಬಂದಾಯ್ತು. ಸೌಂಡು ಹೇಗೆ ಉಂಟು ಗೊತ್ತುಂಟ. ನಾನು ಈ ಹುಡುಗನ ಬಲೂನ್ ಏನಾದ್ರೂ ಹೊಡಿತದ ಹೊಡಿತದ ಅಂತ ಕಾದುಕೊಂಡು ಇದ್ದೆ. ಸೌಂಡು ಅಂತ ಹೇಳಿದ್ರೆ ನಮಗೆ ದೀಪಾವಳಿಗೆ ಪಟಾಕಿನೇ ಬೇಡ, ಈ ಬಲೂನು ಊದಿ ಹೊಡೆದ್ರೆ ಸಾಕು, ಅಷ್ಟು ಸೌಂಡ್ ಉಂಟು. ಅಷ್ಟೊತ್ತಿಗೆ ಆಗುವಾಗ ಈ ಹುಡುಗನ ಬಲೂನು ಕೂಡ ಒಡೆಯಿತು, ಸೆಕೆಂಡ್ ಬಂದಾಯ್ತು. ಇನ್ನೊಬ್ರು ಥರ್ಡ್ ಬರ್ಬೇಕಲ್ಲ, ಯಾರು ಹೊಡಿತಾರೆ ಯಾರು ಯಾರು ಹೊಡಿತಾರೆ ಅಂತ ಕಾದೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬನು ಹೊಡೆದ. ಅದಾದ ನಂತರ ಪಕ್ಕದಲ್ಲಿ ಇದ್ದ ಮಕ್ಕಳು ಊದುತ್ತಿದ್ರು ಊದುತ್ತಿದ್ರು. ನಾನು ಮೆಲ್ಲ ಪಿನ್ನಲ್ಲಿ ಚುಚ್ಚುವನ ಅಂತ ಯೋಚನೆ ಮಾಡಿದೆ. ಮತ್ತೆ ಪಾಪ ಅವರು ಉಸಿರು ಕಟ್ಟಿ ಊದುತ್ತಿದ್ರಲ್ಲ, ಆದ ಕಾರಣ ಮನಸ್ಸು ಬರಲಿಲ್ಲ. ಇವಳ ಬಲೂನ್ ಹೊಡಿತದ ಅಂತ ಕಾದೆ. ಸುಮಾರು ಲೇಟ್ ಆಯ್ತು ಮಾತ್ರ. ನಾಲ್ಕೈದು ಜನ ಹೊಡೆದ ನಂತರ ಇವಳದು ಒಡೀತು. ಮತ್ತೆ ನಾನು ಪಕ್ಕದಲ್ಲಿದ್ದ ಮಕ್ಕಳಿಗೆಲ್ಲ ಹೇಳಿದೆ, ಮಕ್ಕಳೇ ಊದಿ ಹೊಡಿಬೇಡಿ, ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಆಯ್ತು, ಈ ಬಲೂನನ್ನು ನೀವೇ ಇಟ್ಟುಕೊಳ್ಳಿ, ನಿಮಗೆ ಆಟ ಆಡ್ಲಿಕ್ಕಾಯ್ತು ಅಂತ ಹೇಳಿದೆ. ಅದಾದ ನಂತರ ನನ್ನ ಹತ್ತಿರ ಇದ್ದ ಮಕ್ಕಳು ಯಾರು ಕೂಡ ಬಲೂನ್ ಹೊಡಿಲೇ ಇಲ್ಲ. ಬಲೂನು ಊದಿ ಒಡೆಯುವ ಸ್ಪರ್ಧೆ ಆಗಿ ಈ ಕಡೆ ಬರುವಾಗ ಇಲ್ಲಿ ಭಕ್ತಿಗೀತೆ ಸ್ಪರ್ಧೆ ನಡೀತಾ ಇತ್ತು. ಹಾಗೆ ಅಲ್ಲಿ ಕೂಡ ಬಂದು ವಿಡಿಯೋ ಮಾಡಿಕೊಂಡು ಈ ಕಡೆ ಬಂದು ನೋಡುವಾಗ ಇಲ್ಲಿ ಎಂತ ಆಗ್ತಾ ಉಂಟಪ್ಪ ಇದು, ಇದೆಂತ ದೊಡ್ಡ ಮಕ್ಕಳಿಗೆ ಬಕೆಟ್ಟಿಗೆ ಬಾಲ್ ಹಾಕುದು ಆಯ್ತಾ, ಚಿಕ್ಕ ಮಕ್ಕಳಿಗೆ ಬಕೆಟಿಗೆ ಬಾಲ್ ಹಾಕುದು. ಅದಾದ ನಂತರ ಇದು ಎರಡನೇ ಕ್ಲಾಸ್ ಮಕ್ಕಳಿಗೆ ಆಗಿರ್ಬೇಕು, ಯಾರಿಗೆ ಅಂತೇಳಿ ಗೊತ್ತಿಲ್ಲ. ಬಕೆಟ್ಟಿಗೆ ಬಾಲ್ ಹಾಕುವ ಸ್ಪರ್ಧೆ ಆಗ್ತಾ ಇತ್ತು. ಅದಾದ ನಂತರ ಚಿಕ್ಕ ಮಕ್ಕಳಿಗೆ ಲಕ್ಕಿ ಗೇಮ್ ಸ್ಪರ್ಧೆ ಸ್ಟಾರ್ಟ್ ಆಯಿತು. ಅದರಲ್ಲಿ ಇದೊಂದು ಮಗು ಓಡ್ತಿತ್ತು ಓಡ್ತಿತ್ತು, ಎಲ್ಲಿ ನಿಲ್ಬೇಕು ಏನ್ ಮಾಡ್ಬೇಕು ಅಂತೇಳಿ ಗೊತ್ತಿಲ್ಲ. ಎಲ್ಲ ಮಕ್ಕಳು ಓಡ್ತಾರೆ ಅಂತ ತಿಳ್ಕೊಂಡು ಈ ಮಗು ಕೂಡ ಓಡುದು. ಅದನ್ನು ನೋಡುವಾಗ ಒಂಥರ ತುಂಬಾ ಖುಷಿ ಆಗ್ತಿತ್ತು ಮಾತ್ರ. ಅದಾದ ನಂತರ ಗಣಪತಿಯನ್ನು ತೆಕ್ಕೊಂಡು ಬಂದ್ರು. ಹಾಗೆ ಗಣಪತಿಯನ್ನು ನೋಡ್ಕೊಂಡು ಬರುವ ಅಂತ ಹೇಳಿಕೊಂಡು ನಾವು ಹಾಗೆ ಹೊರಗಡೆ ಬಂದೆವು. ಗಣಪತಿಯನ್ನೆಲ್ಲ ನೋಡಿ ಎಲ್ಲ ಆದ ನಂತರ ನಮಗೆ ಮಾತೆಯರಿಗೆ ಮಹಾಮಾತೆಯರಿಗೆ ಸ್ಪರ್ಧೆ ಸ್ಟಾರ್ಟ್ ಆಯ್ತು. ಎಂತ ಗೊತ್ತುಂಟ, ಊರಿನ ಹೆಸರು ಬರೀಲಿಕ್ಕೆ. ಊರಿನ ಹೆಸರು ಅಂತ ಹೇಳಿದ್ರೆ ಲಾಸ್ಟ್ ಅಕ್ಷರ ರೂ ಅಲ್ಲಿ ನಿಲ್ಬೇಕು. ಅಂದ್ರೆ ಪುತ್ತೂರು, ಅರಂಬೂರು, ಹಾಗೆ ರೂ ಅಕ್ಷರದಲ್ಲಿ ನಿಲ್ಬೇಕು. ಅದನ್ನು ಬರ್ದೆಲ್ಲ ಆಗಿ ಹೊರಗೆ ಬಂದ ನಂತರ ನಮ್ಮ ದೊಡ್ಡ ಚರ್ಚನೆ ಸ್ಟಾರ್ಟ್ ಆಯ್ತು ಅಂತ ಗೊತ್ತುಂಟು. ನೀವು ಯಾವ ಹೆಸರನ್ನು ಬರ್ದಿದ್ದೀರಿ, ನೀವು ಅದು ಬರ್ದ್ರ ಇದು ಬರ್ದ್ರ, ಯಾವುದನ್ನು ಬಿಟ್ಟಿದ್ದೀರಿ ಯಾವುದು ಅಂತ ಎಂತ ಮಾರ್ರೆ. ನಮಗೆ ಅಲ್ಲಿ ಹೋಗಿ ಕೂತ ನಂತರ ಫುಲ್ಲು ಕನ್ಫ್ಯೂಸ್, ಯಾವುದನ್ನು ಬರಿಬೇಕು ಯಾವುದನ್ನು ಬಿಡಬೇಕು ಅಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಪಕ್ಕದ ಊರು ನಾವೂರೇ ಹೆಸರು ಬರೀಲಿಲ್ಲ, ಅರಂಬೂರೇ ಬರೀಲಿಲ್ಲ, ಕೆಲವು ಪಕ್ಕ ಪಕ್ಕದ ಊರಿನ ಹೆಸರು ಗೊತ್ತಿದ್ದ ಹೆಸರನ್ನೇ ಬ ಬರೀಲಿಲ್ಲ ಅಂತ. ಮುಡೂರು, ಅಡೂರು, ಮುರೂರು ಅದೆಲ್ಲ ಇತ್ತು, ಅದನ್ನೆಲ್ಲ ಬಿಟ್ಟಿದ್ದೇವೆ ನಾವು. ನಾವು ಬ್ಯಾಂಗ್ಳೂರು ಅಲ್ಲಿದ್ದು ದೂರ ದೂರದಿಂದ ಹೋಗಿ ಹೆಸರನ್ನು ಹುಡುಕಿ ಬರ್ದೇವೆ ಅಂತ ಒಂದು ಇಪ್ಪತ್ತ ಒಂಬತ್ತೇನ ಬರ್ದಿದ್ದೇವೆ ಆಗಿರ್ಬೇಕು, ಗೊತ್ತಿಲ್ಲ. ಅದೆಲ್ಲ ಆದ ನಂತರ ತುಂಬ ಗೇಮ್ಸ್ಗಳಿತ್ತು, ಮಕ್ಕಳಿಗೆಲ್ಲ ಇತ್ತು. ಕೊನೆಗಿದ್ದದ್ದು ನಮಗೆ ಮಹಿಳೆಯರಿಗೆ ಮಡಕೆ ಒಡೆಯುವ ಸ್ಪರ್ಧೆ. ನಾವು ಕೂಡ ಓಡಿ ಹೋಗಿ ಸೇರಿಕೊಂಡು ಈ ಸಲ ನಾವು ಹೊಡೆದೇ ಬಿಡುವ ಅಂತೇಳಿ ಮಾತಾಡಿಕೊಂಡೆವು. ಫಸ್ಟ್ ರನ್ ರೌಂಡಲ್ಲೇ ನನ್ನನ್ನು ರಾಯ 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 ಅಂತ ಮೂರು ರೌಂಡ್ ತಿರುಗಿಸಿ ಬಿಟ್ಟರು. ತಿರುಗಿಸಿ ಬಿಟ್ಟ ಫೋರ್ಸಲ್ಲಿ ಮಡಿಕೆ ಒಂದು ಸೈಡಲ್ಲಿದ್ದರೆ ನಾನು ಸೀದಾ ನಮ್ಮ ಮನೆ ಸೈಡ್ ರೋಡಲ್ಲಿ ಬರ್ತಿದ್ದೇನೆ ಅಂತ ಮನೆಗೆ ಹೋಗಿ ಚಾ ಇಟ್ಟು ಬರುವಂತೇಳಿ ಆಗಿರಬೇಕು. ಅದಾದ ನಂತರ ನನ್ನ ಫ್ರೆಂಡ್ ಬಂದ್ಲು. ಅವಳ ಹತ್ರ ನಾನು ಹೇಳಿದ್ದೆ ಹದಿನೈದು ಹೆಜ್ಜೆ ಉಂಟು ಅಂತ. ನಾನು ಹೆಜ್ಜೆ ಲೆಕ್ಕ ಮಾಡಿದ್ದೆ, ಹದಿನೈದು ಹೆಜ್ಜೆ ಉಂಟು ಅಂತ ಹೇಳಿದೆ. ಅವಳು ಲೆಕ್ಕ ಮಾಡಿಕೊಂಡು ಪಾಪ ಬಂದ್ಲು. ಬಂದವಳು ಒಂದು ಹೆಜ್ಜೆ ಮುಂದೆ ಬಂದುಬಿಟ್ಲು. ಅದಾದ ನಂತರ ಎರಡ ಎರಡನೇ ರೌಂಡಲ್ಲಿ ನಾನು ಮಡಿಕೆಯ ಹತ್ತಿರದವರೆಗೆ ಬಂದೆ ಆಯ್ತಾ, ಆದರೆ ಹೊಡಿಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಅದಾದ ನಂತರ ನನ್ನ ಫ್ರೆಂಡ್ ಬಂದವಳು ಸೀದಾ ಬಂದು ಮಡಿಕೆಗೆನೆ ಹೊಡೆದ್ಲು. ಆದರೆ ಮಡಿಕೆ ಮಾತ್ರ ಹೊಡಿಲಿಲ್ಲ, ಮಡಿಕೆ ಹೊಡಿಬೇಕಲ್ಲ, ಮಡಿಕೆ ಹೊಡಿಲಿಲ್ಲ. ಅದಾದ ನಂತರ ಇನ್ನೊಬ್ಬರು ಬಂದು ಮಡಿಕೆಯನ್ನು ಹೊಡೆದು ಅವಕಾಶವನ್ನು ಅವರು ತಗೊಂಡ್ರು. ಭಾರಿ ಬೇಜಾರಾಯಿತು ಮಾತ್ರ, ಶೇ ಇನ್ನೊಂದು ರೌಂಡ್ ನಮಗೆ ಸಿಕ್ತಿದ್ರು ಹೊಡೆದೇ ಬಿಡ್ತಿದ್ದೆವು ಅಂತ ಹೇಳ್ಕೊಂಡು ಅದಕ್ಕೆ ನಮಗೆ ಅವರು ಚಾನ್ಸ್ ಕೊಡಲಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.